ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಬಿಸಿಲಿಗೆ ತುಂಬ ತಂಪು ಕೊಡೋದೊಂದು ಮೊಸರನ್ನ. ಯಾವುದ್ರದ್ದು ಮೊಸರನ್ನ ಅಂದರೆ ನೋಡಿ, barli ಅಕ್ಕಿದ ಮೊಸರನ್ನ. ಎಲ್ಲರೂ ನಗ್ತಾ ಇದ್ದೀರಾ barli ಅಕ್ಕಿಲಿ ಮೊಸರನ್ನ ಅಂತ ಕೇಳಿಕೊಂಡು. ತುಂಬ ತಂಪು, ಅದ್ರ ಜೊತೇಲಿ ಮೊಸರು ಸೇರಿದ್ರೆ ಎಷ್ಟು ತಂಪಾಗುತ್ತೆ ನೀವೇ ಯೋಚನೆ ಮಾಡಿ. ತುಂಬ ತಂಪಾಗಿರೋದೊಂದು ಮೊಸರನ್ನ ಮಾಡೋಣ. ಅದಕ್ಕೆ ಏನೇನು ಬೇಕಂತ ಬೇಗ ಬೇಗ ನೋಡ್ಕೊಂಡು ಬರೋಣ. ನೋಡಿ, ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು ಒಂದು ಬೌಲ್ ತೊಗೊಂಡಿದ್ದೀನಿ. ಇದೊಂದು 100 ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀನಿ ನಾನು barli ಅಕ್ಕಿ. ಸ್ವಲ್ಪ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಬೀಟ್ರೋಟ್ ತುರಿದಿಟ್ಕೊಂಡಿದ್ದೀನಿ, ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಚೂರು ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ. ಒಗ್ಗರಣೆಗೆ ಎಣ್ಣೆ, ಉಪ್ಪು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿ ಕರಿಬೇವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ಹೇಗೆ ಮಾಡೋದಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ ಸ್ವಲ್ಪ. ನಾವು ಇದನ್ನು ನುಚ್ಚು ಥರ ಹಾಕಬೇಕು, barli ಅಕ್ಕಿ ನುಚ್ಚು ಥರ ಹಾಕಬೇಕು. ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಇಷ್ಟು ತರ್ತರಿ ಆದರೆ ಸಾಕು. ಅದನ್ನು ಜರಡೆ ಇಟ್ಕೊಳ್ಳೋಣ. ಈ ಪುಡಿನೂ ವೇಸ್ಟ್ ಮಾಡ್ಕೊಳ್ಳೋಂಗಿಲ್ಲ. ಅದರದ್ದೊಂದು ಗಂಜಿ ತೋರಿಸ್ತೀನಿ. ಎರಡು ರೆಸಿಪಿ ಇವತ್ತು. ನೋಡಿ, ಇಷ್ಟು ತರ್ತರಿ ಹಾಕಬೇಕು. ತುಂಬ ತಂಪಿದು. ನೋಡಿ, ಕಾಣಿಸ್ತಾ ಇದೆಯಾ? ಇಷ್ಟು ತರ್ತರಿ ಆದರೆ ನಾವು ಇದನ್ನು ಇವಾಗ ಬೇಯಕ್ಕೆ ಹಾಕ್ಕೊಳ್ಳೋಣ. ನೋಡಿ, 3 ನೀರು ಹಾಕ್ಕೊಂಡಿದ್ದೀನಿ. ನೀವು ಯಾವುದ್ರಲ್ಲಿ ತೊಗೊಂಡಿರ್ತೀರೋ ಅದರಲ್ಲಿ 3 ನೀರು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಒಂದು 2 ವಿಷಲ್ ಬರೋ ಥರ ಬೇಯಲಿ ಇದು. 2 ವಿಷಲ್ ಬರಲಿ ಇದು. ನೋಡಿ, ಇದು ಜರಡೆ ಹಿಡ್ದಿಟ್ಕೊಂಡಿದ್ವಲ್ಲ barliನ, ಅದರಲ್ಲಿ ಒಂದು ಗಂಜಿ ಮಾಡ್ಕೊಂಬಿಡೋಣ. barli ಗಂಜಿ ತುಂಬ ಒಳ್ಳೆಯದು, ವೇಸ್ಟ್ ಮಾಡೋದು ಬೇಡ. ನೋಡಿ, ಇಷ್ಟು ಸಿಗುತ್ತೆ. ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಬಿಟ್ಟು ಉಪ್ಪಾದರೂ ಹಾಕ್ಕೊಳ್ಳಿ, ಹಾಗೆ ಕುಡೀರಿ. ಹಾಗೆ ಕುಡಿದ್ರೇ ಒಳ್ಳೆಯದು. ಉಪ್ಪು ಆದಷ್ಟು ಕಡಿಮೆ ಬಳಸಿ. ನೋಡಿ, ಒಂದು ಸರಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಬಿಡಿ. ಕುದಿ ಬರ್ಸಿದ್ರೆ ಸಾಕು. ನೋಡಿ, ಎರಡು ಥರನೂ ಆಯಿತು. ಎರಡು ತಂಪಾಗಿರೋದು, ಒಂದು ಕುಡಿಯೋದಕ್ಕೆ, ಒಂದು ತಿನ್ನೋದಕ್ಕೆ. ನೋಡಿ, ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಇದಾಗಿರುತ್ತೆ.
ಇದು ತಣ್ಣಗಾದ್ಮೇಲೆ ಕಲಿಸ್ಬೇಕು. ಬಿಸಿ ಹಬೆ ಕೈಗೊಡಿಯುತ್ತೆ, ಹುಷಾರಾಗಿ ನೋಡ್ಕೊಂಡು ತೆಗೀರಿ. ನೋಡಿ, ನಾನು ಪ್ರೆಷರ್ ಬರ್ತಾ ಇದ್ದಂಗೆ ಆಫ್ ಮಾಡ್ತೀನಿ. 2 ಸರಿ ಅಂಟಿಸಿರ್ತೀನಿ ನೋಡಿ. ಕುಕ್ಕರು ಏನು ಮುಚ್ಚಳನೂ ಗಲೀಜಾಗಿರಲ್ಲ, ಏನೂ ಇಲ್ಲ ನೋಡಿ, ಎಷ್ಟು ನೀಟಾಗಿರುತ್ತೆ ನೋಡಿ. ಇಷ್ಟು ಬೆಂದಿದ್ರೆ ಸಾಕು ನೋಡಿ. ಇದನ್ನು ತಣ್ಣಗೆ ಮಾಡೋಕೆ ಹಾಕ್ಕೊಳ್ಳೋಣ. ಇದು ಆಮೇಲೆ ಗಟ್ಟಿ ಆಗುತ್ತೆ, ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ ಇದು. ನೋಡಿ, ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, barli ಗಂಜಿ ಚೂರು ಪ್ರೆಷರ್ ಹೋದರೆ ಆಗುತ್ತೆ. ಇದು ತಣ್ಣಗೆ ಮಾಡೋಕೆ ಹಾಕಿದ್ದೀನಿ ನೋಡಿ, ಬಿಸಿ ಇದೆ. ತಣ್ಣಗೆ ಮಾಡ್ತಾ ಇದ್ದಂಗೆ ಈಗ ಗಟ್ಟಿ ಆಗುತ್ತೆ. ಒಂದೇ ಟೈಮಲ್ಲಿ ನಮಗೆ ಎರಡು ತಂಪಾಗಿರೋ ಆಹಾರ ಸಿಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೊಳ್ಳಿ ಎಣ್ಣೆ ಕಾಯುವಾಗ. ಸಾಸಿವೆ ಚಿಟಪಟ ಅನ್ನೋಕ್ಕೆ ಶುರು ಆಯಿತು ನೋಡಿ. ಮೆಣಸಿನ್ಕಾಯಿ ನೋಡಿ, ಇನ್ನೂ ಬಿಸಿ ಇರಬೇಕಾದ್ರೆ ಒಂದು 4 ಕಾಳು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಫ್ಲೇವರ್ ತುಂಬ ಘಾಟು, ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ ಮೊಸರನ್ನಕ್ಕೆ. ಇದು ನಮ್ಗೆ ಒಗ್ಗರಣೆ ರೆಡಿ ಆಯಿತು. ನಾನು ಯಾಕೆ ಮುಚ್ಚಿಡೋದು ಅಂದರೆ ಎಣ್ಣೆ ಎಲ್ಲ ಕಡೆಯೂ ಎಗ್ರಲ್ಲ. ಆಮೇಲೆ ನೋಡಿ, ಏನು ಸ್ಟವ್ ಎಲ್ಲ ಏನೂ ಗಲೀಜಾಗಿರಲ್ಲ. ಅದಕ್ಕೋಸ್ಕರ ಈ ಥರದ್ದೊಂದು ಪ್ಲೇಟ್ ಇಟ್ಕೊಂಬಿಟ್ಟಿದ್ದೀನಿ ನಾನು ಒಗ್ಗರಣೆಗೆ ಮುಚ್ಚೋದಕ್ಕೆ. ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿದ್ಮೇಲೆ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳಿ. ಮೊಸರನ್ನ ತಿನ್ನುವಾಗ ಕಡಲೆಬೇಳೆ ಉದ್ದಿನಬೇಳೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಕಟುಮ್ ಕುಟುಮ್ ಅಂತೇಳಿ. ನೋಡಿ, ಇಷ್ಟಾದರೆ ಸಾಕು. ಆಫ್ ಮಾಡಿಕೊಂಡೆ. ನೋಡಿ, ಪ್ರತಿಯೊಂದು ಐಟಮ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಏನೇನು ನಾವು ತುರಿದಿಟ್ಕೊಂಡಿದ್ವು, ಹೆಚ್ಚಿಟ್ಕೊಂಡಿದ್ವು ಎಲ್ಲ ಹಸಿದು, ಏನು ಬಾಡಿಸ್ಬೇಡಿ. ಒಗ್ಗರಣೆ ಹಾಕಿ ಮಿಕ್ಸ್ ಮಾಡೋಣ. ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ, ಘಮ್ ಘಮ ಅಂತಿದೆ ನೋಡಿ. ಇದು ಫುಲ್ಲು ತಣ್ಣಗಾಗಿದೆ ನೋಡಿ. ತಣ್ಣಗಾದ್ಮೇಲೆ ಕಲಸಿ ನೀವು.
ತುಂಬ ತಂಪು, ತುಂಬ ಹೆಲ್ದಿಯಾಗಿರುತ್ತೆ. ಒಂದೇ ಥರ ಮೊಸರನ್ನ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಆವಾಗ ನೀವು ಡಿಫ್ರೆಂಟಾಗಿ ಈ ಥರ ಮಾಡ್ಬೋದು. ಗೊತ್ತಾಗಲ್ಲ ಯಾರಿಗೂ barliಲಿ ಮಾಡಿರೋದು ಅಂತೇಳಿನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಕಲಿಸ್ತಾ ಇದ್ರೇ ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಸ್ವಲ್ಪ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ, ಎಷ್ಟು ಬೇಕಷ್ಟು ನೋಡ್ಕೊಂಡು ಮೊಸರು ಹಾಕ್ಕೊಳ್ಳಿ. ನೋಡಿ, ನಾವು ಬೀಟ್ರೋಟು ಹಸಿದೆ ತಿನ್ನಂಗಾಗುತ್ತೆ, ಕ್ಯಾರೆಟು, ಬೀಟ್ರೋಟು, ಈರುಳ್ಳಿ ಮಧ್ಯ ಮಧ್ಯ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಹಂತದಲ್ಲಿ ಉಪ್ಪು ನಾವು ಸ್ವಲ್ಪ ಹಾಕಿದ್ವಲ್ವ barli ಬೇಯಬೇಕಾದ್ರೆ, ಇವಾಗ ನೋಡಿ ಉಪ್ಪು ಬೇಕು ಅನ್ಸಿದ್ರೆ ಹಾಕಿ, ಉಪ್ಪು ಸಾಧ್ಯ ಆದಷ್ಟು ಕಡಿಮೆ ತಿನ್ನಿ. ಇನ್ನೊಂದು ಸ್ವಲ್ಪ ಮೊಸರು ಹಿಡಿಯುತ್ತೆ, ಮೊಸರು ಹಾಕೋಣ. ಡಿಫ್ರೆಂಟಾಗಿ ಕಲರು ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ ಇವಾಗ ಸರ್ವ್ ಮಾಡೋಣ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ, ಇನ್ನು ತಿಂದರೆ ಇದೆಲ್ಲ ನಮ್ಮ ದೇಹಕ್ಕೆ ಎಷ್ಟು ಥರ ಶಕ್ತಿ ಕೊಡುತ್ತೆ ಅಲ್ವಾ. ಒಂದು ಸರಿ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟಲ್ಲಿ ಹೇಳಿ. ಈರುಳ್ಳಿದು ಫ್ಲೇವರ್ ಬಾಯಿ ಬಾಯಿಗೆ ಸಿಗುತ್ತೆ ನೋಡಿ. ನಾನು ಮಡಕೆನೂ ತುಂಬಲಿಲ್ಲ, ನಾನು ಮಾಡಿದ್ದು. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ, ಒಬ್ಳಿಗಲ್ವಾ. ಇದಕ್ಕೆ barliನೂ ಗಂಜಿ ರೆಡಿ ಆಯಿತು, barli ಗಂಜಿನೂ ರೆಡಿ ಆಯಿತು. ನಾವು ಇದ್ರದ್ದು ಪುಡೀಲಿ ಮಾಡಿದ್ವಲ್ಲ ನೋಡಿ, ಏನೂ ಗಲೀಜಾಗಿರಲ್ಲ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ತೋರಿಸ್ತಾ ಇರ್ತೀನಿ, ಏನೂ ಗಲೀಜಾಗಿರಲ್ಲ. ನಾನು ವಿಜಲೇ ಬೇಲ್ ಬರ್ಸಲ್ಲ ನೋಡಿ. ಎಳ್ನೀರು ಕುಡಿತೀವಿ ಅಂದರೆ 40 ರೂಪಾಯಿ, ಆದರೆ ಒಂದೊಂದು ಕಡೆ ಸ್ವಲ್ಪನೇ ನೀರಿರುತ್ತೆ. ನಾವು 40-50 ರೂಪಾಯಿ ಕೊಟ್ಬಿಟ್ಟು ಕುಡಿದ್ರೂ ಅಷ್ಟು ಸಮಾಧಾನ ಅನಿಸಲ್ಲ ನೋಡಿ. ಒಂದು 100 ಗ್ರಾಮ್ barli ಅಕ್ಕಿಲಿ ಮನೇಲೇ ಹೊಟ್ಟೆ ತುಂಬ ಅಂಥದ್ದು ಮೊಸರನ್ನ, barli ಗಂಜಿ. ಇದು ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ತಣ್ಣಗಾಗಲಿ ನೋಡಿ, ರೆಡಿ ಆಯಿತು barli ಮೊಸರನ್ನ, barli ಗಂಜಿ. ಮಾಡ್ಕೊತೀರಲ್ವ, ಮಾಡಿಕೊಂಡು ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.